ಆರನೇ ದಿನದ ಉತ್ಖನನಕ್ಕೆ ಬಿಗ್ ಟ್ವಿಸ್ಟ್. ಉತ್ಖನನದ ವೇಳೆ ಸಿಕ್ತು ಮೂಳೆ. ಮಣ್ಣಿನೊಳಗೆ ಹುದುಗಿ ಹೋಗಿದೆ ಬಂಗಾರದ ನಗರಿ, ಗಗನಕ್ಕೇರಿದ ಭೂಮಿಯ ಬೆಲೆ. ನಮಸ್ಕಾರ ವೀಕ್ಷಕರೇ. ವೀಕ್ಷಕರೇ, ಲಕ್ಕುಂಡಿಯ ಕತೆ ಮುಗಿದಿಲ್ಲ, ಅದು ಈಗಷ್ಟೇ ಶುರುವಾದಂತೆ ಕಾಣಿಸ್ತಾ ಇದೆ. ದಿನಗಳೆದಂತೆ ಈ ಮಣ್ಣು ತನ್ನ ಬಾಯಲ್ಲಿ ಅಡಗಿಸಿಕೊಂಡಿರುವ ರಹಸ್ಯಗಳನ್ನ ಒಂದೊಂದಾಗಿ ಬಟಾಬಯಲು ಮಾಡ್ತಾ ಇದೆ. ನಿನ್ನೆ ಮೊನ್ನೆ ಬಂಗಾರ ಸಿಕ್ತು, ಶಿವಲಿಂಗ ಸಿಕ್ತು ಅಂದ್ರಿ, ಆದ್ರೆ ಇವತ್ತು ಲಕ್ಕುಂಡಿಯಲ್ಲಿ ಸಿಕ್ಕಿರುವ ವಸ್ತು ಅಲ್ಲಿನ ರಹಸ್ಯಕ್ಕೆ ಹೊಸ ತಿರುವು ಕೊಟ್ಟಿದೆ. ಅಲ್ಲಿ ಉತ್ಖನನ ನಡೀತಾ ಇರೋದು ಕೇವಲ ಹತ್ತು ಅಡಿ ಅಗಲ ಹತ್ತು ಅಡಿ ಉದ್ದದ ಜಾಗದಲ್ಲಿ. ಅಗದಿರೋ ಅಗದಿರೋದು ಕೇವಲ ಮೂರಡಿ ಮಾತ್ರ. ಅಷ್ಟಕ್ಕೆ ಭೂಮಿಯ ಗರ್ಭದಲ್ಲಿ ಏನೆಲ್ಲ ಹೊರಬರ್ತಾ ಇದೆ ಗೊತ್ತಾ? ಒಂದ್ ಕಡೆ ಮಿಸ್ಟರಿ ಶಿವಲಿಂಗ, ಇನ್ನೊಂದ್ ಕಡೆ ನಾಗರಹಾವಿನ ಕೆತ್ತನೆ ಇರುವ ನಾಗಮಣಿಯ ಕಲ್ಲು, ಮತ್ತೊಂದ್ ಕಡೆ ಪ್ರಾಚೀನ ಕಾಲದ ಹಿತ್ತಾಳೆ ಗಂಟೆ ಮತ್ತು ಇದೆಲ್ಲದರ ನಡುವೆ ಆಕಾಶಕ್ಕೆ ಜಿಗಿದಿರೋ ಲಕ್ಕುಂಡಿಯ ಭೂಮಿಯ ಬೆಲೆ. ಒಂದು ಕಾಲದಲ್ಲಿ ಶಾಂತವಾಗಿದ್ದ ಹಳ್ಳಿ ಇವತ್ತು ರಿಯಲ್ ಎಸ್ಟೇಟ್ ಕುಳಗಳ ಕಣ್ಣು ಕುಕ್ಕುವ ತಾಣವಾಗಿದೆ. ಎಕರೆಗೆ ಐವತ್ತು ಲಕ್ಷ ಇದ್ದ ಜಾಗ ಇವತ್ತು ಕೋಟಿ ಕೋಟಿಗೆ ಬೆಲೆ ಬಾಳ್ತಾ ಇದೆ. ನಿಜಕ್ಕೂ ಲಕ್ಕುಂಡಿಯಲ್ಲಿ ಏನಾಗ್ತಾ ಇದೆ? ಹೊಸ ಹಂಪಿಯಾಗುತ್ತಾ ಅಥವಾ ಅಲ್ಲಿನ ಜನರು ತಮ್ಮ ಪೂರ್ವಜರ ಮನೆಗಳನ್ನ ಬಿಟ್ಟು ಬೀದಿಗೆ ಬೀಳ್ತಾರ? ಈ ಕುರಿತಂತೆ ಮಾಹಿತಿಯನ್ನ ಕೊಡ್ತಾ ಹೋಗ್. ಆದ್ರೆ ಅದಕ್ಕಿಂತ ಮುಂಚೆ ಲಕ್ಕುಂಡಿಯಲ್ಲಿ ರಿಯಲ್ ಎಸ್ಟೇಟ್ ಮತ್ತು ಜಾಗದ ಬೆಲೆ ಜಾಸ್ತಿ ಆಗಿದೆ. ಅಂದ್ರೆ ಒಂದು ಎಕರೆಗೆ ಐವತ್ತು ಲಕ್ಷ ಇತ್ತು, ಈಗ ಕೋಟಿ ಕೋಟಿ ಬೆಲೆ ಬಾಳಿದೆ. ಈ ರಿಯಲ್ ಎಸ್ಟೇಟ್ ಉದ್ಯಮಿಗಳಿಗೆ ಈ ಜಾಗಗಳನ್ನ ಕೊಟ್ಟು ರೈತರು ಬೇರೆ ಕಡೆ ಸ್ಥಳಾಂತರ ಆಗ್ಬೇಕಾ? ನಿಮಗೇನನ್ಸತ್ತೆ ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ವಿಡಿಯೋವನ್ನ ಶುರು ಮಾಡೋಣ. ವೀಕ್ಷಕರೇ, ಕೋಟೆ ವೀರಭದ್ರೇಶ್ವರ ದೇವಸ್ಥಾನದ ಎದುರು ನಡೀತಾ ಇರುವ ಉತ್ಖನನ ಕಾರ್ಯ ನಾಲ್ಕನೇ ದಿನ ಐದನೇ ದಿನ ದಾಟಿ ಮುಂದುವರೆದಿದೆ. ರಾಜ್ಯ ಪುರಾತತ್ವ ಇಲಾಖೆ ಮತ್ತು lakkundi ಅಭಿವೃದ್ಧಿ ಪ್ರಾಧಿಕಾರ ಹಗಲು ರಾತ್ರಿ ಎನ್ನದೆ ಶ್ರಮ ಪಡ್ತಾ ಇದೆ. ನಿನ್ನೆ ಮೊನ್ನೆ ಸಿಕ್ಕಿದ್ದು ಕೇವಲ ಮಡಿಕೆ ಚೂರುಗಳಲ್ಲ, ಒಂದು ಲೋಹದ ಚಿಕ್ಕ ಶಿವಲಿಂಗ ಸಿಕ್ಕಿದೆ. ಅದು ಸಾಮಾನ್ಯ ಕಲ್ಲಿನದ್ದಲ್ಲ, ಇದು ಲೋಹದಲ್ಲಿ ಮಾಡಿದ ಶಿವಲಿಂಗ. ಅಂದ್ರೆ ಆ ಕಾಲದ ಮೆಟಲರ್ಜಿ ಅಥವಾ ಲೋಹಶಾಸ್ತ್ರ ಎಷ್ಟು ಮುಂದುವರೆದಿತ್ತು ಅಂತ ನೀವೇ ಯೋಚನೆ ಮಾಡಿ. ಎರಡು, ನಾಗರಹಾವಿನ ಶಿಲ್ಪ. ಕಲ್ಲಿನಲ್ಲಿ ಹೆಡೆ ಎತ್ತಿ ನಿಂತಿರುವ ನಾಗರಹಾವಿನ ಶಿಲ್ಪ ಸಿಕ್ಕಿದೆ. ಇದು ಕೇವಲ ಕಲೆಯಲ್ಲ, ಇದು ಎಚ್ಚರಿಕೆಯ ಸಂಕೇತನ. ಎಲ್ಲಿ ನಿಧಿ ಇರತ್ತೋ ಅಲ್ಲಿ ನಾಗರಹಾವಿನ ಕಾವಲು ಇರತ್ತೆಯನ್ನು ನಂಬಿಕೆಗೆ ಇದು ಸಾಕ್ಷಿನ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಇನ್ನೊಂದು ಹಿತ್ತಾಳೆ ಗಂಟೆ. ಇವತ್ತು ಸಿಕ್ಕಿರೋ ಲೇಟೆಸ್ಟ್ ವಸ್ತು ಏನಂದ್ರೆ ಹಿತ್ತಾಳೆ ಗಂಟೆ. ಮಣ್ಣಿನ ಅಡಿಯಲ್ಲಿ ಗಂಟೆ ಸಿಗಬೇಕಾದ್ರೆ ಅಲ್ಲಿ ಖಂಡಿತವಾಗಿಯೂ ಒಂದು ಪೂಜಾ ಸ್ಥಳ ಅಥವಾ ದೇವಸ್ಥಾನ ಇರಬಹುದು, ಅಥವಾ ಅದು ಕೆಳಗಡೆ ಹುದುಕಿ ಹೋಗಿರಬಹುದು. ಆ ಗಂಟೆಯ ಶಬ್ದ ನಿಂತು ಎಷ್ಟೋ ಶತಮಾನಗಳಾಗಿರಬಹುದು ಅಂತ ಯೋಚನೆ ಮಾಡಲಾಗ್ತಾ ಇದೆ. ಇದೆಲ್ಲದರ ಜೊತೆಗೆ ಆರನೇ ದಿನವಾದಂತಹ ಇವತ್ತಿನ ಉತ್ಖನನದಲ್ಲಿ ಮೂಳೆ ಸಿಕ್ಕಿದೆ. ಮೂಳೆ ಅಂತಂದ್ರೆ ಅದು ಮನುಷ್ಯನ ಮೂಳೆನ ಅಥವಾ ಅದು ನಾಯಿಯ ಮೂಳೆನ ಅಥವಾ ಪ್ರಾಣಿಗಳ ಮೂಳೆನ ಅನ್ನುವಂತಹ ಪ್ರಶ್ನೆಗೆ ಉತ್ತರ ಈಗ ಪುರಾತತ್ವ ಇಲಾಖೆ ಕೊಡಬೇಕಾಗಿದೆ. ಇನ್ನು ಏಳರಿಂದ ಎಂಟು ಅಡಿ ಆಳ ಅಗಿಬೇಕಾಗಿದೆ. ಬರೀ ಮೂರಡಿಗೆ ಇಷ್ಟೆಲ್ಲ ಸಿಕ್ಕರೆ ಇನ್ನೂ ಆಳಕ್ಕೆ ಹೋದರೆ ಚಿನ್ನದ ಗಣಿಗೆ ಸಿಗಬಹುದಾ ಅಥವಾ ಕಲ್ಯಾಣ ಚಾಲುಕ್ಯರ ಕಾಲದ ಇಡೀ ಅರಮನೆನೇ ಸಿಗಬಹುದಾ? ಕಾಳಿಂಗ ಸರ್ಪ ಪ್ರತ್ಯಕ್ಷವಾದ ಹಿನ್ನೆಲೆಯಲ್ಲಿ ಕಾರ್ಮಿಕರು ಮಣ್ಣು ಮುಟ್ಟೋದಕ್ಕೆ ಭಯ ಪಡ್ತಾ ಇದ್ದಾರೆ. ಇದು ಸಾಮಾನ್ಯ ಜಾಗ ಅಲ್ಲ, ದೈವದ ಜಾಗ ಅನ್ನೋದು ಅವರ ನಂಬಿಕೆಯಾಗಿದೆ. lakkundi ಅಂದರೆ ಕೇವಲ ನಿಧಿ ಸಿಕ್ಕ ಜಾಗ ಅಲ್ಲ. ಇತಿಹಾಸಕಾರರು ಹೇಳ್ತಾರೆ ಇದು ಚಿನ್ನದ ಕಥೆಯಲ್ಲ, ಇದು ಒಂದು ಕಳೆದು ಹೋದ ನಾಗರಿಕತೆಯ ಕಥೆಯಾಗಿದೆ. ಈಗಾಗಲೇ ಈ ಊರಲ್ಲಿ ಐವತ್ತಕ್ಕೂ ಹೆಚ್ಚು ಐತಿಹಾಸಿಕ ದೇವಸ್ಥಾನಗಳು ಇದ್ದಾವೆ. ಹಂತ ಹಂತದಲ್ಲಿ ಕಲ್ಯಾಣಿಗಳಿದ್ದಾವೆ. ಈಗ ಸಿಗ್ತಾ ಇರುವ ಅವಶೇಷಗಳು ಚಾಲುಕ್ಯರ ಕಾಲದ್ದು ಅಥವಾ ಅದಕ್ಕೂ ಹಿಂದಿನದ್ದು ಅಂತ ಹೇಳಲಾಗ್ತಾ ಇದೆ. ಒಂದು ಊಹೆ ಪ್ರಕಾರ lakkundi ಒಂದು ಕಾಲದಲ್ಲಿ ದಕ್ಷಿಣ ಭಾರತದ ಅತಿದೊಡ್ಡ ವ್ಯಾಪಾರ ಕೇಂದ್ರ ಆಗಿತ್ತು. ಇಲ್ಲಿ ದೇಶ ವಿದೇಶದ ವ್ಯಾಪಾರಿಗಳು ಬಂದು ಹೋಗ್ತಾ ಇದ್ರು. ಹೀಗಾಗಿಯೇ ಇಲ್ಲಿ ಇಷ್ಟು ಸಂಪತ್ತು, ಇಷ್ಟು ವೈವಿಧ್ಯಮಯ ವಸ್ತುಗಳು ಸಿಗ್ತಾ ಇವೆ ಅಂತ ಹೇಳ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ನಿನ್ನೆ ಮೊನ್ನೆವರೆಗೂ ಬರೀ ಲೋಹಗಳ ಮಟೀರಿಯಲ್ಸ್ ಅಥವಾ ವಸ್ತುಗಳು ಸಿಗ್ತಾ ಇತ್ವು. ಆದರೆ ಈಗ ಮೂರಡಿ ಒಂದಡಿ ಕೆಳಗಡೆ ಹೋಗ್ತಾ ಇದ್ದ ಹಾಗೆ ಮಾನವನ ಮೂಳೆ ಸಿಕ್ಕಿದೆಯಂತೆ. ಅಂದರೆ ಇನ್ನೂವರೆಗೂ ಕನ್ಫರ್ಮ್ ಇಲ್ಲ, ಆದರೆ ಮೂಳೆ ಸಿಕ್ಕಿದಂತೂ ಕನ್ಫರ್ಮ್ ಅಂತ ಹೇಳಲಾಗ್ತಾ ಇದೆ. ಇನ್ನೇನೋ ಅದನ್ನು ಫಾರೆನ್ಸಿಕ್ ಲ್ಯಾಬ್ಗೆ ಕಳುಹಿಸಿಕೊಡ್ಬೇಕು. ಈ ಮೂಳೆ ಮೊದಲಿಗೆ ಪ್ರಾಣಿದ್ದೋ ಅಥವಾ ಮನುಷ್ಯನದ್ದೋ ಮೊದಲ ಪ್ರಾಸೆಸ್ ನಡೆಯುತ್ತೆ. ಅಂದರೆ ಚೆಕ್ ಮಾಡಲಾಗತ್ತೆ, ಟೆಸ್ಟ್ ಮಾಡಲಾಗತ್ತೆ. ಎರಡನೇ ಟೆಸ್ಟ್ ಏನಾಗಿರುತ್ತೆ, ಸಪೋಸ್ ಏನಾದರೂ ಪ್ರಾಣಿದ್ದಾಗಿದ್ರೆ ಯಾವ ಪ್ರಾಣಿದ್ದು, ಸಪೋಸ್ ಮನುಷ್ಯನದ್ದಾಗಿದ್ರೆ ಗಂಡೋ ಹೆಣ್ಣೋ ಅನ್ನುವಂತಹದ್ದು ಟೆಸ್ಟ್ ನಡೆಸಲಾಗತ್ತೆ. ಅದಾದ ನಂತರ ಇವಾಗ ನಾವು ಪ್ರಾಣಿದ್ದನ್ನು ಸೈಡ್ಗೆ ಇಡೋಣ. ಈಗ ಮನುಷ್ಯನದ್ದು ಆಗಿದ್ರೆ ಗಂಡು ಹೆಣ್ಣು ಅಂತಾದರೆ ಇಲ್ಲಿ ಗಂಡು ಹೆಣ್ಣು ಅನ್ನೋದಕ್ಕಿಂತ ಎಷ್ಟು ವರ್ಷ ಹಳೆಯ ಮೂಳೆಯಾಗಿದೆ ಅನ್ನೋದನ್ನು ನಾವು ಫೊರೆನ್ಸಿಕ್ ಲ್ಯಾಬ್ನಲ್ಲಿ ಟೆಸ್ಟ್ ಮಾಡಬಹುದು. ಡಿ ಎನ್ ಎ ಯಾರ್ದು ಇರಬಹುದು ಅನ್ನುವಂತಹದ್ದನ್ನು ಕೂಡ ನಾವಿಲ್ಲಿ ಟೆಸ್ಟ್ ಮಾಡಬಹುದು. ಸಪೋಸ್ ಏನಾದರೂ ಡಿ ಎನ್ ಎ ಅಳಿದು ಹೋಗಿದ್ರೆ ಅಥವಾ ಅಳಿಸಿ ಹೋಗಿದ್ರೆ ಈ ಮೂಳೆ ಎಷ್ಟು ವರ್ಷ ಹಳೆಯದ್ದು ಅನ್ನೋದು ನಾವಿಲ್ಲಿ ಟೆಸ್ಟ್ ಮಾಡಿಸ್ಬೇಕಾಗತ್ತೆ. ಸಪೋಸ್ ಅಫ್ಕೋರ್ಸ್ ಈಗಿನ ಟೆಕ್ನಾಲಜಿಗಳನ್ನು ಯೂಸ್ ಮಾಡಿಕೊಂಡು ನಾವು ಈ ಮೂಳೆ ಯಾರದ್ದು, ಈ ಮೂಳೆ ಯಾವ ಭಾಗದ್ದು, ಈ ಮೂಳೆ ಯಾರದ್ದು ಆಗಿರುತ್ತೆ, ಈ ಮೂಳೆ ಎಷ್ಟು ವರ್ಷ ಹಳೆಯದ್ದು, ಇದು ಹೆಂಗೆ ಸತ್ತು ಅಂದರೆ ಯುದ್ಧದಲ್ಲಿ ಸತ್ರ ಅಥವಾ ಏನೋ ಪಾಯ್ಸನ್ ಕುಡಿದು ಸತ್ರ, ಇವೆಲ್ಲವೂ ಕೂಡ ಇಲ್ಲಿ ಟೆಸ್ಟ್ ಮಾಡಲಾಗತ್ತೆ. ಆದರೆ ಇದೆಲ್ಲದರ ನಡುವೆ ಈಗ ಆರನೇ ದಿನದ ಮೊಟ್ಟ ಮೊದಲ ಉತ್ಖನನ ಅಂದರೆ ಈಗ ಶುರು ಮಾಡ್ತಾ ಇದ್ದಂತೆ ಒಂದು ಮೂಳೆ ಸಿಕ್ಕಿರೋದು ಇವತ್ತಿನ ಆರನೇ ದಿನದ ಉತ್ಖನನ ತುಂಬ ಮಹತ್ವವನ್ನು ಪಡೆದುಕೊಳ್ತಾ ಇದೆ. ಇನ್ನು ಈಗ lakkundiಯ ಚಿತ್ರಣವೇ ಬದಲಾಗ್ತಾ ಇದೆ. ಕೇವಲ ಪುರಾತತ್ವ ಇಲಾಖೆ ಮಾತ್ರ ಅಲ್ಲ, ರಿಯಲ್ ಎಸ್ಟೇಟ್ ಏಜೆಂಟ್ಗಳು ಕೂಡ ಹುದ್ದೆಗಳಿಗಿಂತ ರಿಯಲ್ ಎಸ್ಟೇಟ್ ಏಜೆಂಟ್ಗಳು ಕೂಡ ಹದ್ದುಗಳಂತೆ lakkundiಯ ಮೇಲೆ ಕಣ್ಣಿಟ್ಟಿದ್ದಾರೆ.
ಅಂಕಿಅಂಶಗಳನ್ನು ಒಂದ್ಸರ್ತಿ ನೋಡಿದ್ರೆ ನಾವು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ lakkundi ರಾಷ್ಟ್ರೀಯ ಹೆದ್ದಾರಿ ಪಕ್ಕದ ಜಾಗದ ಬೆಲೆ ಎಕರೆಗೆ ಐವತ್ತು ಲಕ್ಷ ರೂಪಾಯಿ ಇತ್ತು. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಇದೇ ಜಾಗದ ಬೆಲೆ ಈಗ ಒಂದು ಕೋಟಿ ದಾಟಿದೆ. ಕೇವಲ ಎರಡು ವರ್ಷಗಳಲ್ಲಿ ಬೆಲೆ ಡಬಲ್ ಆಗಿದೆ. ಇದು ಸಾರ್ವಕಾಲಿಕ ದಾಖಲೆಯಾಗಿದೆ. ಇದಕ್ಕೆ ಕಾರಣ ಏನಂತಂದ್ರೆ, ಒಂದು ರಾಷ್ಟ್ರೀಯ ಹೆದ್ದಾರಿ ಸಂಪರ್ಕ ಇದೆ, ಉತ್ತಮ ರಸ್ತೆ ಸಂಪರ್ಕ ಇರೋದ್ರಿಂದ ಹೂಡಿಕೆದಾರರು ಆಸಕ್ತಿ ತೋರ್ತಾಗಿದ್ದಾರೆ. ಇನ್ನೊಂದು ಗಣರಾಜ್ಯೋತ್ಸವದ ಟ್ಯಾಬ್ಲೋ. ದೆಹಲಿಯಲ್ಲಿ ನಡೆದ ಪರೇಡ್ನಲ್ಲಿ lakkundi ಟ್ಯಾಬ್ಲೋ ಪ್ರದರ್ಶನವಾದ ನಂತರ ಇಡೀ ದೇಶಕ್ಕೆ ಈ ಊರು ಪರಿಚಯವಾಗತ್ತೆ. ಇನ್ನು ಹೊಸದೇನಂತಂದ್ರೆ lakkundiಯ ಪ್ರಾಜೆಕ್ಟ್. ಸರ್ಕಾರ ಇಲ್ಲಿ ಹೆರಿಟೇಜ್ ಝೋನ್ ಮಾಡ್ತಾ ಇದೆ ಅನ್ನೋ ಸುದ್ದಿ ಕೇಳಿ ಇಲ್ಲಿ ರೆಸಾರ್ಟ್ ಹೋಟೆಲ್ ಮಾಡೋದಕ್ಕೆ ದೊಡ್ಡ ದೊಡ್ಡ ಕುಳಗಳು ಮುಗಿಬೀಳ್ತಾಗಿದ್ದಾವೆ. ಗದಗದ ರಿಯಲ್ ಎಸ್ಟೇಟ್ ಕಂಪನಿ ಮಾಲೀಕ ವೀರೇಶ್ ಹಿರೇಮಠ್ ಹೇಳ್ತಾರೆ, ಭೂಮಿಯನ್ನ ವಸತಿ ಪ್ಲಾಟ್ ಮಾಡಿದ್ರೆ ಒಳ್ಳೆ ಲಾಭ ಬರುತ್ತೆ. ಹೊರಗಿನವರು ಬಂದು ಇಲ್ಲಿ ಜಾಗ ಕೇಳ್ತಿದ್ದಾರೆ. ರೈತರಿಗೆ ಇದು ಖುಷಿಯ ವಿಚಾರ. ತಮ್ಮ ಒಣ ಭೂಮಿಗೆ ಕೋಟಿ ಕೋಟಿ ಬೆಲೆ ಬರ್ತಾ ಇದೆ. ಆದರೆ ಫಲವತ್ತಾದ ಕೃಷಿ ಭೂಮಿ ಹೀಗೆ ಕಾಂಕ್ರೀಟ್ ಕಾರ್ಡ್ ಆದರೆ ಮುಂದಿನ ಗತಿ ಏನು ಅನ್ನೋ ಪ್ರಶ್ನೆಯೂ ಕೂಡ ಮೂಡ್ತಾ ಇದೆ. ಒಂದೆಡೆ ಭೂಮಿ ಬೆಲೆ ಏರ್ತಾ ಇದೆ, ಇನ್ನೊಂದು ಕಡೆ ಊರು ಬಿಡುವಂತಹ ಪರಿಸ್ಥಿತಿ ಅಥವಾ ಊರು ಬಿಡುವಂತಹ ಭಯ ಜನರನ್ನ ಕಾಡ್ತಾ ಇದೆ. ಸರ್ಕಾರ lakkundiಯನ್ನ ಪ್ರವಾಸಿ ತಾಣವನ್ನಾಗಿ ಮಾಡೋದಕ್ಕೆ ಉತ್ಖನನ ನಡೆಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಇಡೀ ಗ್ರಾಮವನ್ನೇ ಸ್ಥಳಾಂತರ ಮಾಡಬೇಕಾಗಬಹುದಾಗಿದೆ. ಇಲ್ಲಿನ ಜನರ ಡಿಮ್ಯಾಂಡ್ ಸ್ಪಷ್ಟವಾಗಿದೆ. ನಮ್ಮದು ಎರಡು ಅಂತಸ್ತಿನ ದೊಡ್ಡ ಮನೆಗಿದೆ. ನಮ್ಮ ಮುತ್ತಂದ್ರ ಕಾಲದಿಂದಲೂ ಕಟ್ಟಿಸಿದಂತಹ ಮನೆ ಇದು. ಸರ್ಕಾರ ನಮಗೆ ಇಂದಿರಾ ಆವಾಸ್ ಯೋಜನೆಯಲ್ಲಿ ಪುಟ್ಟ ಮನೆ ಅಥವಾ ಪುಟ್ಟ ಡಬ್ಬ ಮನೆಯನ್ನು ಕೊಡೋದು ಬೇಡ, ನಮ್ಮ ಪಾರಂಪರಿಕ ಮನೆಗೆ ಸಮನಾದಂತಹ ಅಥವಾ ಅದೇ ಮೌಲ್ಯದ ಒಳ್ಳೆ ಮನೆ ಕಟ್ಟಿಸ್ಕೊಟ್ರೆ ಸಾಕಪ್ಪ ಅಂತ ಜನ ಹೇಳ್ತಾ ಇದ್ದಾರೆ. ಇದು ಯಾವ ನ್ಯಾಯಯುತವಾದ ಬೇಡಿಕೆ ಅಲ್ವಾ ವೀಕ್ಷಕರೇ? ಎಪ್ಪತ್ತು ವರ್ಷದ ಹಿರಿಯರೊಬ್ಬರು ಹೇಳ್ತಾರೆ, ನಾವು ಈ ಮಣ್ಣಲ್ಲಿ ಹುಟ್ಟಿದ್ದೀವಿ, ಇಲ್ಲೇ ಬೆಳೆದಿದ್ದೀವಿ. ಈಗ ದಿಢೀರಂತ ಸರ್ಕಾರ ಬಂದು ಎದ್ದು ಹೋಗಿ ಅಂತಂದರೆ ಎಲ್ಲಿಗೆ ಹೋಗೋದು? ನಮ್ಮ ನೆನಪುಗಳು ಇಲ್ಲೇ ಇದ್ದಾವೆ, ನಮ್ಮ ನೆನಪುಗಳಿಗೆ ಬೆಲೆನೇ ಇಲ್ವಾ ಅಂತ ಹಿರಿಯರು ಪ್ರಶ್ನೆ ಕೇಳ್ತಾಗಿದ್ದಾರೆ. ಆದರೆ ಕೆಲವೊಂದಿಷ್ಟು ಗ್ರಾಮಸ್ಥರು ಇದನ್ನ ಒಂದು ಅವಕಾಶವನ್ನಾಗಿಯೂ ಕೂಡ ನೋಡ್ತಾಗಿದ್ದಾರೆ. ಹಳೆಯ ಬಿದ್ದು ಹೋದಂತಹ ಮನೆಯ ಬದಲು ಸರ್ಕಾರ ಹೊಸದಾಗಿ ಉತ್ತಮ ಸೌಲಭ್ಯ ಇರುವಂತಹ ಕಾಲೋನಿ ಕಟ್ಟಿಸ್ಕೊಟ್ರೆ ಒಳ್ಳೆಯದೇ ಅಲ್ವಾ ಅನ್ನೋದು ಯುವಕರ ಅಭಿಪ್ರಾಯ. ಒಟ್ಟಿನಲ್ಲಿ lakkundi ಜನ ಈಗ ಇಬ್ಬಾಗವಾಗ್ತಾಗಿದ್ದಾರೆ. ಇನ್ನು ಪ್ರವಾಸೋದ್ಯಮ ಸಚಿವ ಎಚ್ ಕೆ ಪಾಟೀಲ್ ಅವರು lakkundiಗೆ ಯುನೆಸ್ಕೋ ವಿಶ್ವ ಪಾರಂಪರಿಕ ತಾಣ ಪಟ್ಟ ದೊರಕಿಸಿಕೊಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೇವೆ. ಒಂದು ವೇಳೆ ಇದು ಸತ್ಯವಾದರೆ lakkundi ಮ್ಯಾಪ್ ಸಂಪೂರ್ಣವಾಗಿ ಬದಲಾಗತ್ತೆ. ವಿದೇಶಿ ಪ್ರವಾಸಿಗರು ಹರಿದು ಬರ್ತಾರೆ, ಹೋಟೆಲ್ ಹೋಮ್ ಸ್ಟೇಗಳಿಗೆ ಬೇಡಿಕೆ ಬರುತ್ತೆ. ಆಗ ಇವತ್ತ್ಯಾರು ಜಾಗ ಮಾರ್ತಿದ್ದಾರೋ ಅವರೇ ನಾಳೆ ಪಶ್ಚಾತ್ತಾಪ ಪಡಬೇಕಾಗಬಹುದು ಅಂತ ಹೇಳ್ತಾರೆ. ಆದರೆ ವೀಕ್ಷಕರೇ, lakkundi ಈಗ ಒಂದು ಕವಲು ದಾರಿಯಲ್ಲಿದೆ. ಒಂದು ದಾರಿ ಇತಿಹಾಸದ ಕಡೆಗೆ, ಅಲ್ಲಿನ ದೇವಾಲಯಗಳು, ನಿಧಿ ಮತ್ತು ಪ್ರಾಚೀನ ವೈಭವ ಮರುಕಳಿಸ್ತಾಗಿದೆ. ಇನ್ನೊಂದು ದಾರಿ ಆಧುನಿಕತೆಯ ಕಡೆಗೆ, ರಿಯಲ್ ಎಸ್ಟೇಟ್ ಹೂಡಿಕೆ ಮತ್ತು ವಾಣಿಜ್ಯೀಕರಣ.
ಈ ಹಿತ್ತಾಳೆಯ ಗಂಟೆಯ ಶಬ್ದ ಮತ್ತೆ ಮೊಳಗುತ್ತಾ? ಈ ನಾಗರ ಹಾವು ತನ್ನ ಜಾಗವನ್ನ ಬಿಟ್ಟುಕೊಡುತ್ತಾ? lakkundi ಜನರು ತಮ್ಮ ಪೂರ್ವಜರ ಮನೆಗಳನ್ನು ತ್ಯಾಗ ಮಾಡ್ತಾರಾ? ಮುಂದಿನ ದಿನಗಳಲ್ಲಿ ಸರ್ಕಾರ ಯಾವ ನಿರ್ಧಾರ ತೆಗೆದುಕೊಳ್ಳುತ್ತೆ ಎನ್ನುವುದರ ಮೇಲೆ ಈ ಊರಿನ ಭವಿಷ್ಯ ನಿಂತಿದೆ. lakkundiಯ ಮಣ್ಣಿನ ಕಣಕಣದಲ್ಲೂ ರೋಚಕತೆ ಇದೆ. ಈ ಸರಣಿ ಇಲ್ಲಿಗೆ ಮುಗಿಯೋದಿಲ್ಲ. ಮುಂಬರೋ ಪ್ರತಿಯೊಂದು ಸಣ್ಣ ಬದಲಾವಣೆಯನ್ನು ಕೂಡ ನಾವು ನಿಮಗೆ ತಲುಪಿಸುವ ಪ್ರಯತ್ನ ಮಾಡ್ತೀವಿ. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಕಮೆಂಟ್ ಮೂಲಕ ತಿಳಿಸಿ. ರಿಯಲ್ ಎಸ್ಟೇಟ್ ಕೋಟಿ ಕೋಟಿ ಒಂದು ಎಕರೆಗೆ ಒಂದು ಕೋಟಿ ರೂಪಾಯಿ ಕೊಡ್ತಾ ಇದ್ದಾರೆ. ಈ ರೈತರೆಲ್ಲ ತಮ್ಮ ಜಮೀನುಗಳನ್ನು ಬಿಟ್ಟು ಕೊಡಬೇಕಾ? ನಿಮಗೇನನ್ಸುತ್ತೆ ಕಮೆಂಟ್ ಮೂಲಕ ತಿಳಿಸಿ. ಜೊತೆಗೆ ಹಾಳಾಗ್ತಾ ಇದ್ರೆ ಸೇವ್ lakkundi ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ಅಪ್ಡೇಟ್ನೊಂದಿಗೆ ಬೇಗ ವಾಪಸ್ ಬರ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.